ಧ್ವನಿ ಗೆ ಸ್ವಾಗತ ಅಳಿದುಳಿದ ಕಟಾವಿಗೆ ಬಂದ ಹೆಸರು ಬೆಳೆ ನಾಶ ತೇವಾಂಶಕ್ಕೆ ಮೆಕ್ಕೆಜೋಳ ಈರುಳ್ಳಿ ನಾಶ ಪರಿಹಾರ ಕೊಡಲು ರೈತ ನಾಯಕ ಅಂತಪ್ಪ ಕೋಳೂರ ಮನವಿ ಕೊಪ್ಪಳ ಜಿಲ್ಲೆಯಾದ್ಯಂತ ಕಳೆದ ತಿಂಗಳಿಂದ ಬಿಟ್ಟು ಬಿಡದೆ ಜಿಟಿ ಜಿಟಿ ಮಳೆ ಸುರಿತಾ ಹಿನ್ನೆಲೆ ಒಂದು ಕಡೆ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾದರೆ ಮತ್ತೊಂದು ಕಡೆ ಮೆಕ್ಕೆಜೋಳ ಈರುಳ್ಳಿಗೆ ಮೇಲೆ ಗೊಬ್ಬರವನ್ನಾಗಿ ಹಾಕಲು ಜಿಲ್ಲಾದ್ಯಂತ ಯೂರಿಯಾ ಗೊಬ್ಬರ ಸಿಗದೆ ಹಿನ್ನೆಲೆ ಮೆಕ್ಕೆಜೋಳ ಹಾಗೂ ಈರುಳ್ಳಿ ಬೆಳೆಗೆ ಮಳೆಯಿಂದ ತೇವಾಂಶ ಹೆಚ್ಚಾಗಿ ವಿವಿಧ ಬೆಳೆಗಳು ಹಳದಿ ಬಣ್ಣಕ್ಕೆ ಬಂದು ಹೆಸರು ಬೆಳೆ ನಾಶವಾಗಿತ್ತು ಅಲ್ಲದೆ ಇದರ ಜೊತೆಯಲ್ಲಿ ಮೆಕ್ಕೆಜೋಳ ಈರುಳ್ಳಿ ಬೆಳೆಯೂ ಕೂಡ ನಾಶವಾಗಿದೆ ಹೆಸರು ಬೆಳೆ ಪರಿಹಾರಕ್ಕಾಗಿ ಅನೇಕ ಬಾರಿ ಮಾಧ್ಯಮಕ್ಕೆ ಆಗ್ರಹಿಸಿದ್ದು ಅಲ್ಲದೆ ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು ಕೂಡ ಯಾರೊಬ್ಬರು ಸ್ಥಳೀಯ ಸಚಿವರು ಸ್ಥಳೀಯ ಸಿಎಂ ಹಾರ್ದಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ತಮ್ಮ ಕ್ಷೇತ್ರದ ಜನರಿಗಾಗಿ ವಿಧಾನಸಭೆ ಅಧಿವೇಶನದಲ್ಲಿ ರೈತರ ಪರವಾಗಿ ರೈತರ ಪರಿಹಾರದ ವಿಚಾರವನ್ನು ಯಾರೊಬ್ಬರೂ ಕೂಡ ಜಿಲ್ಲೆಯ ರೈತರಿಗೆ ಪರಿಹಾರದ ಅನುದಾನ ಕೊಡುವ ಸಲುವಾಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದ ಶಿವರಾಜ್ ತಂಗಡಿಗೆ ಆಗಲಿ ಜಿಲ್ಲೆಯ ಉಳಿದ ತಾಲೂಕಿನ ಕ್ಷೇತ್ರದ ಶಾಸಕರಾಗಲಿ ಯಾರೊಬ್ಬರೂ ಕೂಡ ಅಧಿವೇಶನದಲ್ಲಿ ಧ್ವನಿಯತ್ತಿ ಮಾತನಾಡಿಲ್ಲ ಜಿಲ್ಲೆಯ ಉಸ್ತುವಾರಿ ಸಚಿವರೇ ಏನು ಮಾಡ್ತಾ ಇದ್ದಾರೆ ಜಿಲ್ಲೆಯ ಉಸ್ತುವಾರಿ ಸಚಿವರೇ ಏನು ಮಾಡ್ತಾ ಇದ್ದಾರೆ ಜಿಲ್ಲೆಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಇಂತಹ ಸಂದರ್ಭದಲ್ಲಿ ರೈತರಿಗೆ ಪರಿಹಾರ ಹಾಕದಿದ್ರೆ ಕ್ಷೇತ್ರದ ರೈತರು ಯಾರನ್ನ ಕೇಳಬೇಕು ರೈತರ ಬೆಳೆ ಹಾಳದಾಗ ತಮಗೆ ಪರಿಹಾರ ಕೇಳುದು ರೈತನಿಗೆ ಬೆಳೆ ಬೆಳೆದ್ರೆ ನಿಮಗೆ ನಮ್ಮ ರೈತರು ಪರಿಹಾರ ಕೊಡುತ್ತಾರೆ ನಿಮ್ಮ ಸರ್ಕಾರಕ್ಕೆ ಇದನ್ನ ತಿಳಿದುಕೊಳ್ಳ್ರಿ ಬೆಳೆ ಹಾಳದ ಸಂದರ್ಭದಲ್ಲಿ ಆದರೂ ಕೂಡ ರೈತರಿಗೆ ಬೆಳೆ ಹಾಳದ ಪರಿಹಾರ ಹಾಕಿ ರೈತರ ನೆರವಿಗೆ ಬರಬೇಕು ಅಂತ ಕಣ್ಣಿರಿಟ್ಟ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ರುದ್ರಪ್ಪ ಕೋಡೂರ ಇವರು ಪರಿಹಾರ ಹಾಕಲು ಕೃಷಿಗೊಂಡಿದ್ದಾರೆ ಅಂದಪ್ಪ ಕೂಡರ ಕುಪ್ಪಳ ಇದ್ವಿ ಆ ಇತ್ತೀಚಿಗೆ ಅದು ರೋಗ ಬಿದ್ದ ಏಕ ಮಳೆ ಹತ್ತ ಹಾಳದು ಅದನ್ ಸತಿ ಎಂಟೊಂಬತ್ತು ಹತ್ತು ಎಕರೆ ಅವಳ ಹರಿಗಿ ಬಿಟ್ಟಿವಿ ಅದ್ರಾಗ ಹಾಳಾತು ಪರಿಹಾರ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ವಿ ಏನೋ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಮಾಡಿದ್ವಿ ಮಾಧ್ಯಮಕ್ಕೂ ಬಂತು ಯಾರು ಏನೋ ಪರಿಹಾರ ಇವತ್ತಿಗೆ ಯಾರು ಚಕ್ಕರ ಇತ್ತಿಲ್ಲ ಇವತ್ತು ಉಸ್ತುವಾರಿ ಸಚಿವರ ಶಿವರಾಜ್ ತಂಡೇಗಾರ್ ಆತು ರಾಯಡ್ಡಿ ಸಾಹೇಬ್ರ ಆಯ್ತು ಏನೋ ಚಕಾರ ಇತ್ತಿಲ್ಲ ಈಗ ನಾವು ಏನೋ ಒಂದು ಅದನ್ನ ಹರಿಗಿದ್ರ ಸತಿ ಕಡೆಗೆ ನಾವು ಮೆಕ್ಕೆಜೋಳ ರೈತಿ ಆ ಧೈರ್ಯಕ್ಕೆ ನಾವು ಒಂದು ಬದುಕಿ ಹೋಗು ಏನಾರ ಒಂದು ಆಕೈತಿ ಸಾಲ ಸೋಲ ಹರ್ಕಣಕ್ ಆಕೈತಿ ಅಂತ ಅದನ್ನು ನೋಡಿದ್ವಿ ಒಂದ್ ಕಡೆ ಇರೋ ಗೊಬ್ಬರ ಸಮಸ್ಯೆ ಆದ್ರೆ ಒಂದ್ ಕಡೆ ಇದ್ರ ಬೆಳೆ ಹೆಸರಿನ ಸಮಸ್ಯೆ ಆದ್ರೆ ಒಂದ್ ಕಡೆ ಇರೇ ಗೊಬ್ಬರ ಸಮಸ್ಯೆ ಗೊಬ್ಬರ ಸಿಗ್ಲಲ್ಲ ಸಿ ಗೊಬ್ಬರ ಸಿಗ್ಲಾ ಆಧಾರ್ ಕಾರ್ಡ್ ಬಂದ ಚಲೋ ಎಡ ಚೆಲೋ ಕೊಡ್ತು ಅಂತಾರ ಅದಕ್ಕೆ ಸತಿ ಇದಾಗಿಲ್ಲ ಗೊಬ್ಬರ ಸಿಗ್ಲಾ ಕಳೆದ್ ಬಂದು ಅವು ಉಳ್ಳಾಗಡ್ಡಿ ಮೇಲ್ ಗೊಬ್ಬರ ಹಾಕು ಇಲ್ಲ ಮೆಕೆಜ್ ಮೇಲ್ಗೊಬ್ಬರ ಹಾಕಿಲ್ಲ ಯಾವ್ದಕ್ಕೂ ಇಲ್ಲ ಈ ಒಳಗಡ್ಡಿನ ಹಾಳೆ ಇದ್ದಾಗ ಮೆಕ್ಕೆ ಹೋಳ ಹಾಳಾಗೈತೆ ಅದನ್ ಸತಿ ಹರಗಂತ ಪರಿಸ್ಥಿತಿ ಅದನ್ನ ಹರಿ ಬಂದಿತ್ತು ನಾಶ ಆಗೈತಿ ಈಗ ಸರ್ಕಾರ ಬೇರೆ ಜಿಲ್ಲಾ ಇವತ್ತು ದೇಶದಿಂದ ಪರಿಹಾರ ನಮ್ ಜಿಲ್ಲಾ ಅಂತ ಹೇಳಿ ಚರ್ಚೆ ನಮ್ಮ ಜಿಲ್ಲಾದರು ಒಂದು ಶಿವರಾಜ್ ತಂಗಡಿಗೆ ಅವರು ಸಚಿವರಾದ ಶಾಸಕರಾದ ಒಬ್ಬರು ಚಕಾರ ಐತಿಲ್ಲ ಇವತ್ತು ಕೂಡಲೇ ಇವತ್ತು ಏನಾರು ಮಾಡಿ ಒಂದು ದೇಶದಿಂದ ಚರ್ಚೆ ಮಾಡಿ ನಮ್ ಜಿಲ್ಲೆದ ಪರಿಹಾರ ತಂದು ಅನುದಾನ ಬಿಡುಗಡೆ ಮಾಡಿ ಶು ಏನಾರು ಹಾಕ್ಬೇಕಂದು ನಾನು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಷ್ಟೇ ನಾ ಮನವಿ ಮಾಡ್ಕಂತೀನಿ ಹೊರಟಾಗಿ ನಿಮ್ಗೇನು ಆಗ್ರಹ ಅಲ್ಲ ನಮ್ಗೆ ಬೇಸತ್ತೋಗಿವಿ ತೊಗೀವಿ ಹಾಳಾಗಿವಿ ಈಗ ಹಾಳಾಗಿದ್ದ ನಮ್ಗೆ ಸುಖ ಕುಡಿದು ಸಹ ಅಷ್ಟ ನನ್ಗೆ ಪರಿಸ್ಥಿತಿ ಬಂದಿದೆ ಆ ಪರಿಸ್ಥಿತಿನ ಕಷ್ಟ ಸುಖ ಪರಿಹಾರ ಬಜಾರ್ಸ್ಬೇಕಂತಂದ್ರ ಒಂದು ಅನುದಾನ ತಂದು ಬರದಲ್ಲಿ ಒಂದು ಬೆಳೆ ಹಾಳಾಗಿದ್ದಲ್ಲಿ ಆ ಪರಿಹಾರ ರೇಟ್ ಮುಂಚೂರ್ ಮಾಡಿದ್ರ ಬದುಕ ದಾರಿ ಆಗುತ್ತಾ ಇಲ್ವಕ್ ದಾರಿ ಇಲ್ಲ ಏನು ಪ್ರಯೋಜನ ಇಲ್ಲ ಅಂತ ನಾನು ಈ ಮಾಧ್ಯಮ ನಾ ಮನವಿ ಮಾಡ್ಕೊಂತೀನಿ ಅಂದ್ರೆ ಈ ಪು ಮಾತಾಡಲ್ಲ ನನಗ ಕಣ್ಣೂರ್ ಕಪ್ಪಳಕ್ಕೂ ಕೂಡ ತಿನ್ನಾಗೈತಿ ನನ್ ಬ್ಯಾಂಕ್ ನಾಗ ಫೋನ್ ಮಾಡಕ್ ಎಲ್ಲಿಂದ ಕಟ್ಲಾನೆ ಸಾಕು ಬೇಕು ಕೂಡ ಆಗಿ ಸಾಕ್ಳಿಗೆ ಹೇಳ್ರಿ ಪರಿಯಾರ್ ಹಾಕಿದ್ರ ಕೈ ಹಿಡಿಯಾಗ ಮಾಡ್ರಿ ಅಂತ ಅಂದು ನಮ್ಮ ಮನೆಗೆ ಮಾತಿನಿ